ಮತ್ತು ಆತ್ಮವಂಚನೆ ಮಾಡಿಕೊಳ್ಳದಿರುವುದು. ನನ್ನ ಮತ್ತು ಪರರ ಹಕ್ಕು ಮತ್ತು ಸ್ಥಾನಗಳ ಬಗ್ಗೆ ಶಂಕೆ ಉಂಟಾದಾಗ ಪರರ ಹಕ್ಕು ಮತ್ತು ಸ್ಥಾನಕ್ಕೆ ಹೆಚ್ಚಿನ ಗೌರವವನ್ನು ಕೊಡುವುದು. ಪರರೊಡನೆ ಮೈತ್ರಿ ನನ್ನ ಉದ್ದೇಶವಾಗಿರಬೇಕು, ಆದರೆ ಮೈತ್ರಿ ಸ್ವಾರ್ಥ ಸಾಧನವಾಗಕೂಡದು. ಉತ್ತಮ ಪ್ರಜೆಯಾಗಿ ದೇಶದ ಋಣವನ್ನು ಗಮನದಲ್ಲಿರಿಸಿಕೊಂಡು ಮನಪೂರ್ವಕವಾಗಿ ದೇಶಕ್ಕೆ ವಿಧೇಯತೆಯನ್ನು ತೋರಿಸುವುದು ಹಾಗೂ ದೇಶಕ್ಕೆ ನನ್ನ ಸಮಯ, ಶ್ರಮ ಮತ್ತು ಸಾಧನೆಯನ್ನು ಮೀಸಲಿಡುವುದು. ಸಂಕಟದಲ್ಲಿರುವವರಿಗೆ ಸಹಾನುಭೂತಿ, ದೀನದಲಿತರಿಗೆ ಸಹಾಯ ಮತ್ತು ಅವಶ್ಯಕತೆಯುಳ್ಳವರಿಗಾಗಿ ನನ್ನ ಸಂಪತ್ತಿನ ಒಂದು ಭಾಗವನ್ನು ಮೀಸಲಿಡುವುದು. ವಿಮರ್ಶೆಯಲ್ಲಿ ಎಚ್ಚರಿಕೆಯಿಂದಿರುವುದು ಮತ್ತು ಪ್ರಶಂಸೆಯಲ್ಲಿ ಉದಾರನಾಗಿರುವುದು. ನನ್ನ ಕಾರ್ಯ ರಚನಾತ್ಮಕವಾಗಿರಬೇಕೇ ಹೊರತು ವಿನಾಶಕಾರಿಯಲ್ಲ ಎಂಬುದನ್ನು ಸದಾ ಗಮನದಲ್ಲಿಟ್ಟುಕೊಳ್ಳುವುದು.
ಬಂಧುಗಳು ನಮ್ಮೊಟ್ಟಿಗೆ ಸಹಕರಿಸಿದ್ದೀರಿ. ಹಾಗೆ ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ನಡೆಸುವ ಸಲುವಾಗಿ ಇವತ್ತಿನ ನಮ್ಮ ಆಟಿಕೂಟ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ಶ್ರೀಮತಿ VINDYA S.RAI, ಜಿಲ್ಲಾಧ್ಯಕ್ಷರು, ಆಮಂತ್ರಣ ಸಾಂಸ್ಕೃತಿಕ ವೇದಿಕೆ ದಕ್ಷಿಣ ಕನ್ನಡ, ಇವರು ನಮ್ಮೊಟ್ಟಿಗೆ ಇದ್ದು ಇವತ್ತಿನ ಆಟಿಕೂಟದ ಬಗ್ಗೆ ನಮ್ಮೊಟ್ಟಿಗೆ ವಿಶೇಷವಾಗಿ ಮಾರ್ಗದರ್ಶನ ಮಾಡಲಿದ್ದಾರೆ.
2025-26ರ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ತಾರೀಕು 22/7/2025ರಂದು ಪದ್ಮನಾಭ ಸಭಾಂಗಣದಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ 2024 ಮತ್ತು 25 ಸಾಲಿನ ಅಧ್ಯಕ್ಷ, ಕೋಶಾಧಿಕಾರಿ, ಅದೇ ರೀತಿ ವಲಯ 1ರ ಅಧ್ಯಕ್ಷರಾದ ರಾಧಾಕೃಷ್ಣ ಕುಲಾಲ್, ಪ್ರಾಂತ 6ರ ಪ್ರಾಂತ್ಯಾಧ್ಯಕ್ಷರಾದ ಬಾಲಕೃಷ್ಣ ಶೆಟ್ಟಿ ಪಾಂಡಿಬೆಟ್ಟು, ಪದಗ್ರಹಣಾಧಿಕಾರಿಯಾದ PB Anil Kumar, Smita Anil Kumar ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಕಿರು ಪರಿಚಯ. ಶಿಂಟೂರು ಗುತ್ತು ಶ್ರೀ ಭೋಜರಾಜ ಶೆಟ್ಟಿ ಮತ್ತು ದಿವಂಗತ ಲೀಲಾವತಿ ಶೆಟ್ಟಿಯವರ ಪುತ್ರಿ. ಬಂಟ್ವಾಳ ತಾಲೂಕು ಕಡೇಶ್ವಾಲ್ಯ ಗ್ರಾಮ ನಿವಾಸಿ, ಕುರುಂಬ್ಲಾಜೆಗುತ್ತು ಶ್ರೀ ಸುಂದರ ರೈಯವರ ಧರ್ಮಪತ್ನಿ. ಮೂರು ಭಾಷೆಗಳಲ್ಲಿ ಕವನ, ಲೇಖನ ಬರೆಯುವ ಹವ್ಯಾಸ. ಸಮಾಜ ಸೇವೆ, ಕ್ರೀಡೆ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮುದಾಯಿಕ ಕ್ಷೇತ್ರಗಳಲ್ಲಿ ಸಕ್ರಿಯ ಪಾಲುದಾರಿಕೆ ಪಡೆದ ಪ್ರಸಿದ್ಧಿಯನ್ನು ಪಡೆದಿರುವವರು. ಸೇವೆ ಸಲ್ಲಿಸಿದ ಸಂತೃಪ್ತಿ ಅವರಿಗಿದೆ.
ಎದುರುಕುಲ್ದಿನ ಮಾತ ಬಂಧುಲೆಗ್ಲ ಎನ್ನ ಸೊಲಸಾರ ಸೊಲ್ಮೆ ಸಂದಾಯ್ತ ಮಲ್ತೊಂದು ಇನಿ Lions Club Mani ಮುತ್ತ ಅಟನೆ ಮಲ್ಪಿನಂಚಿನ ಈ ಆಟಿಕೂಟ ಕಾರ್ಯಕ್ರಮದ ಎನ್ನ ಗೇನಗೆ ಇತ್ತಿನಂಚಿನ ಆಟಿಕೂಟದ ಆಟಿದ ತಿಂಗೊಲ್ದ ಬಗ್ಗೆದ ಪೊಲಬುನು ನಿಕಲ ಎದುರು ಸೇಸೆನ ಬಿತ್ಕೆರೆ ಈ ಒಂಜಿ ಪಾತ್ರದ ಕಟ್ಟೆಗೆ ಎಂಕ್ ಉಂತುದು ಪಾತೆರಿಯರೆ ಅವಕಾಶ ಮಲ್ತು ಕೊರ್ನಂಚಿನ Lions Club ಮಾಣಿದ ಅಧ್ಯಕ್ಷರು ಬೊಕ್ಕ ಪೂರ ಪದುಕೆರೆಗ್ಲ ಸುರುಕಾದ್ ಸೊಲ್ಮೆ ಸಂದಾಯ್ತ ಮಲ್ತೊನ್ವೆ.
ನಮ್ಮ ಮನಸ್ಸಿಗೆ ತಟ್ಟುನ ವಿಚಾರಲು ಕೆಲವಾತುಲ್ಲ. ಆಟಿ ಪಂಡ ಖುಷಿತ ಒಂಜಿ ಕಾರ್ಯಕ್ರಮ ಅಂತ ನಮ್ಮ ಮಲ್ತೊಂದುಲ್ಲ. ಆಂಡ ದುಂಬುದ ತಿಂಗಳು ಆಟಿ ಪಂಡ ಬಾರಿ ಬಂಗದ ತಿಂಗೋಲು. ಬಂಗದ ತಿಂಗಳು ದಾಯಿಗ್ ಆಟಿ ಪಂಡ ಊರಿ ದೊಂಬುದ ಸುಡು ಜಡಿ ಬರ್ಸದ ತಿಂಗಳು. ಸಂಭ್ರಮದ ಒಂಜಿ ದಿನ ಅತ್ ಅವೇನೆ ನಮ್ಮ ಸಂಭ್ರಮ ಆದ ಇಂಚ ಬದಲ್ತೊಂದ. ದುಂಬುದಾಕಲು ಪಿರಿಯಾಕ್ಲು ಒಂಜಿ ಕಷ್ಟ ಬತ್ತಿನ ದಿನೊಕ್ಕುಲುನು ನಮ್ಮ ನೆನೆತೊಂದು ಆ ಕಷ್ಟದ ದಿನೊಟ್ಲ ಅಕಲು ಎಂಚ ಜೀವನನ ದೆತ್ತದೇರು ಆ ಕಾಲಡು ಅವೇನು ನೆನಪು ಮಲ್ತೊಂದು ನಮ್ಮ ಇತ್ತೆದ ಕಾಲಡು ಅವೇನು ಪೂರ ಅಕಲು ಪಾಡ್ದು ಕೊರ್ನ ಸಾದಿ, ಅಕಲು ಒಂಜಿ ಎಂಚ ಜೀವನ ದೆತ್ತದೇರು, ಅಕಲು ನಡತನ ಸಾದಿ ಆದಿಪ್ಪು ಮಲ್ತನ ಆಚ ಏಪ ಈ ಬಟ್ಟೆಗಟ್ಲೆ ಕರಗಟ್ಲೆ ನಮ್ಮ ಬೇಪಾಟ ನುಪ್ಪು ಅವುಲು ಎಲ್ಲಗಾನಗ ದಾಲ ಅರಿ ಬಾರು ಅವು ದಾಲ ಒರಿಜಿನ ನಮಕ್ ಮನಸ್ಸಿಗೆ. ತಿಂಗಳು ಒಂಜಿ ಮದಿಮೆ ಮಲ್ತ್ ಕೊರ್ನ ಮಗಲ್ ಪನ್ಪಲಿಗೆ ಅಪ್ಪೆಡ ಪಂಡ ಬಂಗ ಎಂಚ ಇತ್ತು ನೆನದು ಖಾಲಿ ಒಂಜಿ ವಾಕ್ಯಡ್ ಪನ್ಪಲಿಗೆ. ಬಟ್ಟಲ್ಡ್ ಮಾಡಗಾರು, ತಡ್ಡೆಡ್ ಕಂಚಲ್ದ ದೊಂಪ, ಸೊಂಟಡ್ ಆಟಿ ಕಲೆಂಜೆ ಪಂಡದು. ಆ ಒಂಜಿ ದಾಯೆ ಪಂಡ ಈ ಭೂತ ಕಟ್ಟುನಕ್ಲೆಗ್ ಪತ್ತನಾಜೆ ಕರಿ ಬೊಕ್ಕ ಅಕಲ್ನ ಪಡಿಯರಿ ಖಾಲಿ ಆದಿಪ್ಪುಡು. ಆ ಪೊರ್ತುಗು ಅಕಲ್ನ ಒಂಜಿ ಬಂಜಿದ ಬಡವುನು ಒಂಜಿ ಆಜಾಯರಿಗೋಸ್ಕರ ಈ ಆಟಿ ನಲಿಕೆ, ಆಟಿ ಕಳೆಂಜ ನಲಿಕೆ ಶುರುವಾಂಡ್. ಜಾಜಿನ ಮುಡಿದು ಕಟ್ಟದ ತರೆಕ್ ದೀವೊಂದಿತ್ತೇರು. ಅಪ್ಪದಾಕಲ್ ಇತ್ತೆ ನಮಕ್ ಆ ಅಭ್ಯಾಸ ಇಜ್ಜಿ, ನಮ್ಮಡ ಅಪಗ ಅಪಗ ಖರ್ಚಾದ ಪೋಪುಂಡು ಪಣವು. ಆಂಡ ದುಂಬುದಕ್ಲೆನ ವಿಚಾರಕ್ಕೆ ನಮಕ್ ಗೊತ್ತುಂಡು, ಅಕ್ಲೆಡ ತಿಕ್ಕನ ಕಾಸಿನ ಅಕಲ್ ಮುದ್ದೆ ಮುದ್ದೆ ಮಲ್ತದು ಆ ನೋಟುನು ಒಂಜಿ ಈತ್ ಸಪುರ ಮಲ್ತದು ಬೀಡಿದನಗ ಅವೇನ ಮದಿಮೆ ಮಲ್ತ್ ಕೊರ್ನ ಪೊಂಜವು ನಕ್ಲೆನ ಪೊಣ್ಣನ ಅಪ್ಪ ಇಲ್ಲಗಲೆ ತೊಂದು ಬರ್ಪುನವುಲ ಆಟಿ ದಾ ಸುಗ್ಗಿ ಪಗ್ಗುಡು ಪೆದ್ದುವೆರ್. ಆ ಸಮಯಡ್ ಅವು ಬಾಲೆಗಳ ಎಡ್ಡೆತ್ತು, ಪೆದ್ದೊಲ್ಲೆಗಳ ಎಡ್ಡೆತ್ತು, ಆರೋಗ್ಯ ಸರಿ ಆಪುಜಿ. ಸರಿನ ವನಸೆ ಒಂಜಿ ಮರ್ದಿತ್ತನು ಕುಲ ಮರ್ದಾದಿತ್ತನು. ಇತ್ತೆಡ ಇತ್ತೆ ನಮ್ಮ ವನಸು ಕಮ್ಮಿ ಅನ್ಪುನೆ ಮರ್ದ್ ಜಾಸ್ತಿ ತಿನ್ಪ ಅಂದ್ ಪನೊಂದು ಎಂಕ್ ಪಂಡ್ರ ಪೋಂಡ ನಲ್ಲ ಒಂಜಿ ರಡ್ಡು ಮೂಜಿ ಗಂಟೆಲ ಪಾತೆರೊಲಿ. ಅಂಡ ಒಂಜಿ ಸಮಯದ ಮಿತಿನ ಯಾನ್ ತೆರಿಯೊಂದೆ. ಎನ್ನ ಗೇನಗೆ ಎಕ್ಕಿನಂಚಿನ ಈತ್ ವಿಚಾರ ನಿಕ್ಲೆಡ ಪಟ್ಟೊಂಡೆ. ಈ ಅವಕಾಶ ಮಂತುಕೊರ್ನಂಚಿನ ಮಾಣಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ, ಪದುಕೆರೆಗೆ, ಬೊಕ್ಕ ಕೆಬಿಕೊಂಡೆ ಮಲ್ತು ಕೇನಂಚಿನ ಎನ್ನ ಪೂರ ಬಂಧುಲೆಗ್ಲ ಎನ್ನ ಸವಿಸಾರ ಸೊಲ್ಮೆ ಸಂದಾಯ್ತ ಮಲ್ತೊಂದು ಎನ್ನ ಪಾತೆರಗ್ ಮುಗಿತಲ್ದ ಚುಕ್ಕಿ ದೀಪೆ. ಜೈ ಸೊಲ್ಮೆಲು, ಜೈ ತುಳುನಾಡು.